ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಮತ್ತೊಂದು ಸಾರಿ ನಿಮ್ಮ ಜೊತೆ ಬರುವುದಕ್ಕೆ ದೇವರು ಕೃಪೆ ಮಾಡಿದ್ದಕ್ಕಾಗಿ ಕರ್ತನಿಗೆ ನನ್ನ ಸ್ತೋತ್ರವನ್ನು, ಮಹಿಮೆಯನ್ನು ಸಲ್ಲಿಸುವನಾಗಿದ್ದೇನೆ. ಪ್ರಿಯ ದೇವಜನರೇ, ಇವತ್ತು ನಾವು ನೋಡಲಿಕ್ಕಿರುವಂಥ ವಿಷಯ ಪ್ರೀತಿಯ ಬಗ್ಗೆ ನಾವು ನೋಡೋಣ. ಈ ಪ್ರೀತಿ ಅಂದ್ರೇ ದೇವರು ಎಂಬುದಾಗಿ ನಾವು ನೋಡುತ್ತೇವೆ. ಹಾಗಾಗಿ ಇಲ್ಲಿ ದೇವರ ವಾಕ್ಯದಲ್ಲಿ ಒಂದು ಮಾತು ಹೀಗೆ ಹೇಳ್ತದೆ. ಒಂದನೇ ಯೋಹಾನ ನಾಲ್ಕನೇ ಅಧ್ಯಾಯ ಅದರ ಎಂಟನೇ ವಾಕ್ಯ ಹೀಗೆ ಹೇಳ್ತದೆ, ಪ್ರೀತಿ ಇಲ್ಲದವನು ದೇವರನ್ನ ಬಲ್ಲವನಲ್ಲ, ಯಾಕಂತಂದ್ರೆ ದೇವರು ಪ್ರೀತಿ ಸ್ವರೂಪಿ ಎಂಬುದಾಗಿ. ಇವತ್ತು ಸಹೋದರ ಸಹೋದರಿಯರಲ್ಲಿ ಅಥವಾ ಬಂಧು ಬಳಗದಲ್ಲಿ, ತಂದೆ ತಾಯಿಯ ಮಧ್ಯದಲ್ಲಿ, ಅತ್ತೆ ಅತ್ತೆ ಸೊಸೆಯ ಮಧ್ಯದಲ್ಲಿ ಈ ಪ್ರೀತಿ ಇಲ್ಲದ ಕಾರಣ ದ್ವೇಷಗಳು, ಜಗಳಗಳು, ಅನೇಕ ಅಲ್ಲದೇ ಇರುವಂಥ ಕೆಲ ಕಾರ್ಯಗಳು, ಅನೇಕ ಗಲಿಬೆಗಳನ್ನು ಹುಟ್ಟಿಸುವಂಥ ಕ್ರಿಯೆಗಳು ಕುಟುಂಬಗಳ ಮಧ್ಯದಲ್ಲಿ ಅಥವಾ ಸ್ನೇಹಿತರ ಮಧ್ಯದಲ್ಲಿ ಹುಟ್ಟೋದಕ್ಕೆ ಪ್ರ ಪ್ರಾರಂಭವಾಗತ್ತೆ. ಅದು ನಡೀತಿರುವಂಥ ವಿಷಯ ನಮಗೆಲ್ಲರಿಗೆ ಚೆನ್ನಾಗಿ ಗೊತ್ತು. ಆದರೆ ಇವತ್ತು ಸಂತೋಷವಾದಂಥ ಒಂದು ಕುಟುಂಬ, ಸಂತೋಷವಾದಂಥ ಅಣ್ಣ ತಮ್ಮಂದರ ಒಂದು ಬಂಧು ಬಾಂಧವ್ಯ, ನಮ್ಮ ಸಮಾಜದಲ್ಲಿ ಒಂದು ಒಂದು ಸಂತೋಷದ ಒಂದು ವಾತಾವರಣ ಬರಬೇಕಾದ್ರೆ ನಿಜವಾಗಿ ದೇವರು ಪ್ರೀತಿ ಸ್ವರೂಪಿಯಾಗಿರೋದ್ರಿಂದ ಅದಕ್ಕೆ ದೇವರ ವಾಕ್ಯ ಹೇಳ್ತದೆ, ಪ್ರೀತಿ ಇಲ್ಲದವನು ದೇವರನ್ನು ಆತನು ತಿಳಿದವನಲ್ಲ, ಬಲ್ಲವನಲ್ಲ, ಯಾಕಂತಂದ್ರೆ ದೇವರು ಪ್ರೀತಿ ಸ್ವರೂಪಿಯಾಗಿದ್ದಾನೆಂಬುದಾಗಿ. ಹಾಗಾಗಿ ನಾವು ದೇವರ ಮಕ್ಕಳಾಗಿರೋದ್ರಿಂದ ದೇವರ ಪ್ರೀತಿ ನಮ್ಮ ಒಳಗಡೆ ನೆಲೆಯಾಗಬೇಕು. ಹೇಗೆ ಅಂತಂದ್ರೆ ನಾವು ನೋಡುತ್ತೇವೆ, ಯೇಸು ಸ್ವಾಮಿ ಲೋಕದಲ್ಲಿ ಬಂದಾಗ ಕೂಡ ಆತನ ಹೇಳ ಆ ವಾಕ್ಯ ಹೀಗೆ ಹೇಳ್ತದೆ, ಯೋಹಾನ ಮೂರು ಹದಿನಾರರಲ್ಲಿ, ದೇವರು ಲೋಕದ ಮೇಲೆ ಎಷ್ಟೋ ಪ್ರೀತಿಯನ್ನಿಟ್ಟು ತನ್ನ ಒಬ್ಬನೇ ಮಗನನ್ನ ಕೊಟ್ಟನು, ಯಾಕೆ ಆತನನ್ನ ನಂಬುವವರನ್ನು ಒಬ್ಬರಾದರೂ ನಾಶವಾಗದೆ ಎಲ್ಲರೂ ನಿತ್ಯ ಜೀವ ಸೇರ್ಬೇಕೆಂಬುದಾಗಿಯೇ ದೇವರು ಈ ಲೋಕಕ್ಕೆ ಪ್ರೀತಿಯನ್ನ ಯೇಸು ಸ್ವಾಮಿಯ ಮುಖಾಂತರವಾಗಿ ಆ ಕಳಿಸಿಕೊಟ್ರು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಿಯ ದೇವ ಜನರೇ, ಇವತ್ತು ನಾವು ಪ್ರೀತಿಯಲ್ಲಿ ನಡೆದು, ಆ ಬಾಂಧವ್ಯದಲ್ಲಿ ನಡೆದು ನಾವು ಈ ಲೋಕಕ್ಕೆ ಬೆಳಕಾಗಿಯೂ ಈ ಲೋಕಕ್ಕೆ ಸಾಕ್ಷಿಯಾಗಿಯೂ ಜೀವಿಸಬೇಕಾಗಿದೆ. ಕ್ರಿಸ್ತಿಯ ಜೀವಿತ ಒಂದು ಸಾಕ್ಷಿಯ ಜೀವಿತ, ಪ್ರೀತಿಯ ಜೀವಿತ. ಪ್ರೀತಿಗೆ ಪಾತ್ರರಾಗಿರುವಂಥ ಕ್ರಿಸ್ತನನ್ನ ನಾವು ಎತ್ತಿ ಸಾರೋದಕ್ಕಾಗಿ ನಮ್ಮನ್ನು ನಾವು ತೊಡಗಿಸಿಕೊಳ್ಳಬೇಕು. ದೇವರ ವಾಕ್ಯ ಹೀಗಳ್ತದೆ, ಒಂದನೇ ಯೋಹಾನ ಎರಡನೇ ಅಧ್ಯಾಯ ಅದರ ಹತ್ತನೇ ವಾಕ್ಯ ಹೇಳ್ತದೆ, ಸಹೋದರನನ್ನು ದ್ವೇಷಿಸುವವನು ಈವರೆಗೂ ಕತ್ತಲೆಯಲ್ಲಿದ್ದಾನೆ, ತನ್ನ ಸಹೋದರನನ್ನು ಪ್ರೀತಿಸುವವನು ಬೆಳಕಿನಲ್ಲಿ ನೆಲೆಗೊಂಡಿದ್ದಾನೆ ಎಂಬುದಾಗಿ ದೇವರ ವಾಕ್ಯ ಹೇಳ್ತದೆ. ಹಾಗಾದ್ರೆ ನಮ್ಮ ಜೊತೆ ಇರುವಂತಹ ಸಹೋದರ ಸಹೋದರಿಯನ್ನ ಪ್ರೀತಿ ಮಾಡೋದಾದ್ರೆ ಮಾಡದಿದ್ರೆ ನಾವು ಕತ್ತಲೆಯಲ್ಲಿ ಇದ್ದ ಹಾಗೆ ನಮ್ಮ ಜೀವನ ಇರ್ತದೆ. ನಮ್ಮ ಬಂಧು ಬಳಗ, ನಮ್ಮ ಸ್ನೇಹಿತರು, ನಮ್ಮ ಅಕ್ಕಪಕ್ಕದಲ್ಲಿದ್ದವರು, ನಮ್ಮ ಸಮಾಜದಲ್ಲಿ ಇದ್ದಂಥ ಪ್ರತಿ ಒಬ್ಬೊಬ್ಬರನ್ನ ನಾವು ಪ್ರೀತಿ ಮಾಡುವುದಾದ್ರೆ ನಿಜವಾಗಿ ನಾವು ಬೆಳಕಿನ ಮಕ್ಕಳಾಗಿದ್ದೇವೆ, ಬೆಳಕಿನಲ್ಲಿ ಜೀವಿಸುವವರಾಗಿದ್ದೇವೆ. ಪ್ರಿಯ ದೇವ ಜನರೇ, ಇನ್ನೊಂದು ವಾಕ್ಯ ಹೀಗೆ ಹೇಳ್ತದೆ. ಅದೇ ಯೋಹಾನ ಮೂರನೇ ಅಧ್ಯಾಯದ ಹದಿನಾಲ್ಕನೇ ವಾಕ್ಯ ಹೀಗೆ ಹೇಳ್ತದೆ, ನಾವು ನಮ್ಮ ಸಹೋದರನ ಸಹೋದರನನ್ನು ಪ್ರೀ ಪ್ರೀತಿಸುವುದರಿಂದ ನಾವು ಮರಣದಿಂದ ಪಾರಾಗಿ ಜೀವ ಹೊಂದಿದ್ದೇವೆ ಎಂಬುದಾಗಿ ಇಲ್ಲಿ ಸತ್ಯವೇದ ಹೇಳ್ತದೆ. ಸಹೋದರ ನಮ್ಮ ಜೊತೆ ಇದ್ದವರನ್ನ ನಾವು ಪ್ರೀತಿ ಮಾಡೋದಾದ್ರೆ ನಾವು ಮರಣದಿಂದ ಪಾರಾಗ್ತೇವಂತೆ, ನಾವು ಜೀವಕ್ಕೆ ಸೇರ್ತೇವಂತೆ. ಪ್ರಿಯ ದೇವ ಜನರೇ, ನಮ್ಮನ್ನ ಮರಣದಲ್ಲಿ ಇರಬಾರ್ದು ಅಂತ ಹೇಳಿ ಯೇಸು ಸ್ವಾಮಿ ಲೋಕಕ್ಕೆ ಬಂದದ್ದು. ಆ ಮರಣವನ್ನ ತಪ್ಪಿಸೋದಕ್ಕಾಗಿ ಯೇಸು ಸ್ವಾಮಿ ಲೋಕಕ್ಕೆ ಪ್ರೀತಿ ತೋರಿಸೋದು. ಹಾಗಾದ್ರೆ ಆ ಮರಣದಿಂದ ನಾನು ನೀವು ಕೂಡ ತಪ್ಪಿಸಿಕೊಳ್ಬೇಕಂದ್ರೆ, ನಾನು ನೀವು ಆ ಮರಣದಿಂದ ಹೊರಬರ್ಬೇಕು, ಕತ್ತಲೆಯಿಂದ ಹೊರಬರ್ಬೇಕಾದ್ರೆ ನಾವೆಲ್ಲರ ಒಟ್ಟಿಗೆ ನಾವು ಪ್ರೀತಿಯಿಂದ ಜೀವಿಸಬೇಕು. ನಮ್ಮ ಪ್ರೀತಿಯ ಒಡನಾಟದಿಂದ ನಾವು ಓಡಾಡಬೇಕು. ಪ್ರೀತಿಯ ಬಾಂಧವ್ಯವನ್ನ ನಾವು ಬೆಳೆಸಿಕೊಳ್ಬೇಕು. ಅವಾಗ ಮಾತ್ರ ಕ್ರಿಸ್ತನನ್ನ ನಾವು ಸಾರೋದಕ್ಕೆ ಸಾಧ್ಯ, ಕ್ರಿಸ್ತನನ್ನ ನಾವು ಪ್ರಚಾರ ಮಾಡೋದಕ್ಕೆ ಸಾಧ್ಯ, ಕ್ರಿಸ್ತನನ್ನ ಸಾಕ್ಷೀಕರಿಸೋದಕ್ಕೆ ಸಾಧ್ಯ. ಯಾಕಂತಂದ್ರೆ ಇಡೀ ಪ್ರಪಂಚವೇ ನಿಂತಿರುವಂಥದ್ದು ಪ್ರೀತಿಯಲ್ಲಿ. ಅದಕ್ಕೆ ದೇವರ ವಾಕ್ಯ ಹೇಳ್ತದೆ, ಪ್ರೀತಿ ದೊಡ್ಡದಾಗಿದೆ ಎಂಬುದಾಗಿ. ದೇವರ ನಾಮಕ್ಕೆ ಸ್ತೋತ್ರ. ಆ ಪ್ರೀತಿಯನ್ನು ನಾವು ಕಾಪಾಡಿಕೊಂಡು ದೇವರಿಗೆ ಸಾಕ್ಷಿಗಳಾಗಿ ಜೀವನ ಮಾಡೋಣ, ಸಾಕ್ಷಿಯಾಗಿ ಮುಂದೆ ಸಾಗೋಣ. ದೇವರು ನಿಮ್ಮನ್ನ ಪ್ರೀತಿಯಲ್ಲಿ ಇನ್ನೂ ಬಲವಾಗಿ ಕಟ್ಟಿ ಆತನು ನಿಮ್ಮನ್ನ ನಡೆಸಲಿ ಎಂಬುದಾಗಿ ಹಾರೈಸುತ್ತಾ ಯೇಸು ಕರ್ತನ ನಾಮದಲ್ಲಿ ತಮ್ಮೆಲ್ಲರನ್ನ ಇನ್ನು ಹೆಚ್ಚಾದ ರೀತಿಯಲ್ಲಿ ಬಲಪಡಿಸಲಿ. ದೇವರು ನಿಮ್ಮನ್ನ ಆಶೀರ್ವದಿಸಲಿ. ಆಮೇನ್, ಆಮೇನ್.